ಹಾಯ್ ಎಲ್ರಿಗೂ ನಮಸ್ಕಾರ, ನಾನು Teja Basavaraj. Welcome to Brundavana channel. ನಾಳೆ ಸಂಕ್ರಾಂತಿ ಹಬ್ಬದ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀವಿ. ಸೊ ಮೊದಲಿಗೆ ಬಾಗಿಲಿಗೆ ತೆಪ್ಪೆಯಿಂದ ತಾರಿಸಿ ರಂಗೋಲಿ ಹಾಕ್ತೆ. ನಮ್ಮ ಪ್ರೀತಿ ಅಕ್ಕ ತಾರಿಸಿದ್ರು, ನಾನು ರಂಗೋಲಿ ಹಾಕ್ತೆ. ಇಬ್ಬರು ಸೇರಿ ಬಣ್ಣ ಹಚ್ಚುತ್ತಾ ಇದ್ದೀವಿ. ಇವತ್ತೇ ನೈಟೇ ಎಲ್ಲ ಕೆಲಸಗಳು ಮುಗಿಸ್ಕೊಬಿಟ್ರೆ ಮಾರ್ನಿಂಗ್ ನಮ್ಗೆ ಈಸಿ ಆಗುತ್ತೆ ಅಂತ ಹೇಳಿ ಮಾಡ್ಕೋತಾ ಇದ್ದೀವಿ. ನೋಡಿ, ಬಣ್ಣ ಎಲ್ಲ ಹಚ್ಚಿದ್ಮೇಲೆ ಫೈನಲ್ ಲುಕ್ ಈ ಥರ ಇದೆ. ಸೊ ಬಣ್ಣ ಎಲ್ಲ ಹಚ್ಚಾದ್ಮೇಲೆ ಮನೆ ಒರೆಸೋಣ ಅಂತ ಹೋದೆ. ಅವ್ರು ಬ ಜಗಲಿ ತರ ಜಗಲಿ ಎಲ್ಲ ಒರೆಸ್ಕೊಳ್ತಿದ್ರು. ನಾನು ಮನೆಯೆಲ್ಲ ಒರೆಸ್ಬಿಡೋಣ ಅಂತ ಹೇಳಿ ಒರೆಸ್ಕೊತಾ ಇದ್ದೀನಿ. ಈಗಲೇ ಮನೆಯೆಲ್ಲ ಒರೆಸಿ ಬಾಗಿಲೆಲ್ಲ ನೀರು ಹಾಕಿ ರಂಗೋಲಿ ಹಚ್ಚಿಟ್ಬಿಟ್ಟು ಮಲ್ಕೊಂಡ್ರೆ ಬೆಳಗ್ಗೆ ಎದ್ದರೆ ನಮಗೆ ವಾರ ಮಾಡಿಕೊಂಡು ಅಡುಗೆ ಮಾಡೋದಕ್ಕೆ ಸರಿ ಹೋಗುತ್ತೆ ನಾಳೆ ಹಬ್ಬದ್ದು. ಇಲ್ಲಾಂದರೆ ತುಂಬ ಟೈಮ್ ಹಿಡಿಯುತ್ತೆ, ಯಾಕಂದರೆ ನಾಲ್ಕು ಮಕ್ಕಳು ಕಟ್ಕೊಂಡು ಮಾಡೋಕ್ಕಾಗಲ್ಲ. ಈಗಲೂ ಅಷ್ಟೇ ಮೂರು ಮಕ್ಳನ್ನ ಮಲಗಿಸಿದ್ವಿ, ಇನ್ನೊಬ್ಳು ಸುಂದ್ರಿ ಮಲ್ಕೊಳ್ಳಿಲ್ಲ. ಅವರು ಅವರು ನಮ್ಮ ಅತ್ತೆ ಎತ್ಕೊಂಡಿದ್ದಾರೆ. ಸೊ ನಾನು ಮನೆ ಒರೆಸ್ಕೋತಾ ಇದ್ದೀನಿ, ಅವ್ರು ಹೊರಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡು ಹೊರಗಡೆ ಎಲ್ಲ ರೆಡಿ ಮಾಡ್ಕೋತಿದ್ದಾರೆ. ಹಿಂಗೆ ಒಬ್ಬರು ನಾನು ಕೆಲಸ ಮಾಡಿಕೊಂಡ್ರೆ ಬೇಗ ಆಗಿಬಿಡುತ್ತೆ, ಮತ್ತು ನಮಗೂ ಈಸಿ ಆಗುತ್ತೆ ಅಂತ ಹೇಳಿ ಮಾಡ್ಕೋತಾ ಇದ್ದೀವಿ. ಸೊ ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ಒರೆಸಾದ್ಮೇಲೆ ಮೆಹಂದಿ ಇತ್ತು, ಸ್ವಲ್ಪ ಲೈಟ್ ಲೈಟಾಗಿ ಇಬ್ಬರು ಮೂರು ಎಲ್ಲರೂ ಹಾಕೊಳ್ಳೋಣ ಅಂತ ಹೇಳಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ವಿ. ನೋಡಿ, ಇದು ನಮ್ಮ ಅಕ್ಕಂಗೆ ಈ ಥರ ಹಾಕಿದೆ. ನಮ್ಮ ಹುಡುಗಿ ಮಾತ್ರ ಹನ್ನೊಂದುವರೆ ಹನ್ನೊಂದು ಗಂಟೆ ಆದ್ರೂ ಮಲ್ಕೊಂಡೇ ಇರಲಿಲ್ಲ ಇವರು, ಚೆನ್ನಾಗಿ ಆಟ ಆಡ್ತಾಯಿದ್ರು. ಸೊ ಅವರೊಂದು ಸ್ವಲ್ಪ ಹಾಕ್ಕೊಂಡು ನಾನೊಂದು ಲೇಯರ್ ಹಾಕ್ಕೊಂಡು ನಮಗೆ ನಮ್ಮ ಅತ್ತೆಗೂ ಸ್ವಲ್ಪ ಬಿಟ್ವಿ. ಸೊ ಇಷ್ಟೆಲ್ಲ ಮಾಡಿ ಮಲ್ಕೊಳ್ಳೋಷ್ಟ್ರೊಳಗೆ ಹನ್ನೊಂದು ಕಾಲಾಗಿತ್ತು. ಮಾರ್ನಿಂಗ್ ಎದ್ದೇಳೋಷ್ಟ್ರೊಳಗೆ ಸ್ವಲ್ಪ ಲೇಟಾಗಿತ್ತು. ನಾವು ಎದ್ದೇಳೋಷ್ಟ್ರೊಳಗೆ ನೀರು ಬೇರೆ ಬಿಟ್ಬಿಟ್ಟಿದ್ದು, ಅದು ಬಾಗಿಲುವರೆಗೂ ರಂಗೋಲಿ ಎಲ್ಲ ಹತ್ರ ಎಲ್ಲ ಅದು ಬಂದುಬಿಟ್ಟಿತ್ತು. ಬೆಳಗ್ಗೆ ಎದ್ದು ಸ್ನಾ ನೀರೆಲ್ಲ ಹಿಡಿದ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ದೀಪ ಹಚ್ಚಿದ್ವಿ. ಸೊ ನಾನು ದೀಪ ಹಚ್ಚೋದ್ರೊಳಗೆ ಅವ್ರು ಅಡುಗೆ ಮಾಡಿದರು. ಅನ್ನ ಮಾಡಿ ಅವರೆಕಾಳು ಬೇಯಿಸಿ, ಗೆಣಸು ಬೇಯಿಸಿ, ಇಡ್ಲಿ ಬೇಯೋಕ್ಕಿಟ್ಟು ಮಾಡಿದರು. ನಾನು ಸರಿ ಅಂತ ಹೇಳಿ ಬಡ ವಡೆಗೆ ಅಂತ ಹೇಳಿ ತಡ್ನಿಕಾಳು ನೆನೆ ಹಾಕಿದ್ವಿ. ಅದನ್ನು ತೊಳ್ಕೊಂಡು ಪ್ರಿಪೇರ್ ಮಾಡಿಕೊಂಡು ವಡೆ ಬೇಯಿಸ್ತಾಯಿದ್ದೀನಿ. ಅಷ್ಟೊತ್ತು ನಮ್ಮ ಮಕ್ಕಳು ಕೂಡ ರೆಡಿಯಾದರು. ಎಳ್ಳು ಬೀರಕ್ಕೆ ಎಳ್ಳು ಬೀರಕ್ಕೆ ಹೋಗೋದಕ್ಕೆ ಅಂತ ರೆಡಿಯಾಗಿದ್ದರು. ಮೂರು ಜನನೂ ನೀಟಾಗಿ ರೆಡಿಯಾಗಿರೋ. ರೆಡಿ ಮಾಡೋದೇ ದೊಡ್ಡ ಕೆಲಸ. ಸೊ ವೀಡಿಯೋ ಮಾಡ್ತಿದ್ದೀನಿ ಆ ಹೇಳಿ ಅಂದಿದ್ದಕ್ಕೆ ಒಬ್ರು ನೋಡ್ಕೊಂಡು ಒಬ್ಬರು ಆ ಹೇಳಿದ್ರು. ಸೊ ಎಳ್ಳು ಬೀರನ್ನ ಬೀರು ಬಂದಮೇಲೆ ಅವ್ರಿಗೆ ಎಳ್ಳು ಆರತಿ ಮಾಡಬೇಕಂತ ಹೇಳಿ ಆರತಿ ಎಲ್ಲ ಮಾಡಿದ್ವಿ. ನಾನು ಆರತಿ ಮಾಡಿ ಎಳ್ಳು ಹಾಕಿರೋದನ್ನೆಲ್ಲ ತಗೊಂಡು ಮೂರು ಜನ ಹಾಯ್ಕೊಂಡು ಅದನ್ನೇ ತಿಂತಾಯಿದ್ರು. ಸರಿ, ಅಷ್ಟೊತ್ತಿಗೆ ಅವ್ರು ಆಟ ಆಡ್ತಾ ಇರಲಿ ಅಂತ ಹೇಳಿ ಎಡೆಗೆಲ್ಲ ನಮ್ಮ ಪ್ರೀತಿ ಅಕ್ಕೆಲ್ಲ ಎಡೆ ಎಲ್ಲ ಬಡಿಸಿದ್ರು. ನಮ್ಮ ಅತ್ತೆ ಪೂಜೆ ಮಾಡ್ತಿದ್ದಾರೆ. ಅಷ್ಟರೊಳಗೆ ನನ್ನ ತಮ್ಮನೂ ಬಂದ ಊರಿಗೆ ಹೋಗೋಣ ಅಂತ ಕರ್ಕೊಂಡು ಹೋಗೋದಕ್ಕೆ ಅಂತ. ಸರಿ ಊಟ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಎಡೆ ಎಲ್ಲ ಇಟ್ಬಿಟ್ಟು ಪೂಜೆ ಎಲ್ಲ ಮುಗಿಸಿದ್ವಿ. ನೋಡಿ, ಈ ಥರ ನಮ್ಮ ಸಾರು, ಮಟನ್ ಸಾಂಬಾರು, ಇಡ್ಲಿ, ಅವರೆಕಾಳು ಬೇಯಿಸ್ತೀವಿ ಮತ್ತು ಗೆಣಸೆಲ್ಲ ಬೇಯಿಸಿ ಎಡೆ ಇಡ್ತೀವಿ. ಇದು ಮೊದಲಿಂದ ಬಂದಿರೋ ಸಂಪ್ರದಾಯ. ಸರಿ, ಇದನ್ನು ಎಡೆ ಇಟ್ಬಿಟ್ಟು ಪೂಜೆ ಮಾಡಿದ್ವಿ. ನನ್ನ ಮಗನ ಕೈಲಿ ನನ್ನ ಮಕ್ಳ ಕೈಲೆಲ್ಲ ಅಡ್ ಅಲ್ಲಿ ಎಡೆ ಅಡ್ಗೆ ಹೋಗಿದ್ವಿ ಎಡೆ ಮುಂದೆ. ಸರಿ, ಎಡೆ ಎಲ್ಲ ಇಕ್ಕಿದ್ಮೇಲೆ ಆಚೆ ಬಂದು ಸ್ವಲ್ಪ ಹೊತ್ತು ಕೂತ್ಕೋತೀವಿ. ಸರಿ, ಈ ಥರ ಅರ್ಧ ಬಾಗಿಲು ಮಾಡಿಟ್ಬಿಟ್ಟು ಹೊರಗಡೆ ಬಂದು ಎಲ್ಲ ಕೂತಿದ್ವಿ, ಸ್ವಲ್ಪ ರಿಲ್ಯಾಕ್ಸ್ ಮಾಡಿಕೊಂಡು. ಆಮೇಲೆ ಮತ್ತೆ ನಮ್ಮ ಹುಡುಗರೆಲ್ಲ ಆಟ ಆಡ್ತಾಯಿದ್ರು. ಸೊ ಎಡೆ ಇಟ್ಟಿರೋಂಥ ಊಟ ಎಲ್ಲ ಊಟ ಮಾಡಿಕೊಂಡು ಇವಾಗ ಇವಾಗ ಊರಿಗೆ ಹೊರಡ್ತಾ ಇದ್ದೀವಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾಳೆ ಸಿಗೋಣ ಮತ್ತೊಂದು ವಿಡಿಯೋ ಜೊತೆಗೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಬಾಯ್.